ನಮಸ್ತೆ, hi guys, welcome to ಪುಟ್ಟಿ ಕತೆ ನಿಮ್ಮ ಜೊತೆ. ಸೊ ಇವತ್ತೆಂತ ಮಾತಾಡುವ ಗೊತ್ತಾ? ನಾನು ಒಂದಷ್ಟು ದಿನದಿಂದ till now I was in a wrong assumption that ಯಾರೋ ನಮ್ಮನ್ನು ನೋಡಿ ನಾವೇನೋ ವರ್ಕ್ ಮಾಡ್ತಾಯಿದ್ದೀವಿ ಅಥವಾ ನಾವೇನೋ ಮಾಡ್ತಾಯಿದ್ದೀವಿ ಅಂದರೆ ಅದನ್ನು ನಮ್ಮ ಹತ್ರ ಕಾಪಿ ಮಾಡ್ತಾ ಇದ್ದಾರೆ ಅಂತ. But from today, I am literally saying, from today ಆ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಳ್ಳೋಣ. Let us think they are getting inspired by us, right? No? ಯಾಕಂದರೆ ನಾವು ಒಂದಷ್ಟು ಸೈಂಟಿಸ್ಟು, ಒಂದಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿ ಅವ್ರ ಥರ ನಾವಿರಬೇಕು, ಅವ್ರ ಥರ ನಾವು ಆಗಬೇಕು ಅಂತ ಅನ್ಕೋತೀವಿ ಹೊರ್ತು ಅದನ್ನು ನಾವು ಕಾಪಿ ಅಂದ್ಕೊಳ್ಳಲ್ಲ. So just like that, we should not think they are copying us. They are getting inspired by us. They are getting inspired by our work, and I am so proud that some people are getting very inspired by my work. Love you all. Thank you.